ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಬೆಳ್ಳುಳ್ಳಿ ಪುಳಿಯೋಗರೆ ಮಾಡೋದು ಹೇಗೆ ಅಂತ ನೋಡೋಣ. ಈಗ ಎಣ್ಣೆ ಎಣ್ಣೆಯಲ್ಲಿ ಶೇಂಗಾ ಕಾಳು, ಕಡಲೆ ಬೀಜನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕರಿದು ಒಂದು ಸ್ವಲ್ಪ ಬ್ರೌನ್ ಕಲರ್ ಥರ ಬರುವಷ್ಟು ಕರ್ಕೋಬೇಕು. ಪುಳಿಯೋಗರೆನ ಒಬ್ಬೊಬ್ಬರು ಇಷ್ಟಪಡಲ್ಲ, ಈ ಥರ ಮಾಡಿ ನೋಡಿ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಟೈಮ್ ಲೇಟ್ ಆದ್ರೂ ತಿನ್ನೋಕ್ಕೆ, ಮಾಡಿಟ್ಟು ತುಂಬ ಹೊತ್ತಾದರೂ ತಿನ್ನೋಕ್ಕೆ ಟೇಸ್ಟಾಗಿರುತ್ತೆ. ಬೆಳ್ಳುಳ್ಳಿನ ಸಿಪ್ಪೆ ಸಮೇತನೇ ಜಜ್ಕೊಳ್ಳಿ, ಪುಡಿ ಒಂದರಲ್ಲೇ ಪೀಸ್ ಮಾಡ್ಕೊಳ್ಳಿ. ಆಮೇಲೆ ಒಣ ಮೆಣಸಿನ್ಕಾಯಿ, ಕರಿಬೇವು, ಕಾಯಿ ತುರಿ. ಕಾಯಿ ಹಸಿ ತುರಿ ಆದರೂ ಓಕೆ, ಒಣಗೆ ಒಣ ಕೊಬ್ಬರಿದಾದರೂ ಓಕೆ, ಅದು ಇಲ್ಲ ಅಂದರೂ ಪರವಾಗಿಲ್ಲ. ಜೀರಿಗೆ ಈ ಥರ ಎಣ್ಣೆ ಸ್ವಲ್ಪ ತೆಗೆದುಬಿಟ್ಟು ನಾನು ಇವಾಗ ಅದರಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಜೀರಿಗೆ ಹಾಕಿದ್ದೀನಿ, ಸಾಸಿವೆ ಹಾಕೋದು ಬೇಡ, ಪುಳಿಯೋಗರೆಯಲ್ಲೇ ಇರುತ್ತೆ ಸಾಸಿವೆ, ಸಾಕಷ್ಟು ಇರುತ್ತೆ. ಜೀರಿಗೆ ಬೆಳ್ಳುಳ್ಳಿ ನೋಡಿ ಜಜ್ಜಿ ಹಾಕ್ಕೋಬೇಕು, ಇಲ್ಲಾಂದರೆ ಸಿಡಿಯುತ್ತೆ. ಕಾಳು ಹುರಿದಿದ್ದು ಕರ್ಕೊಂಡಿರೋದು ಆ ಥರ ಬ್ರೌನಾಗಿ ಬರಬೇಕು. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಅದು ಬೆಳ್ಳುಳ್ಳಿ. ಆಮೇಲೆ ಮೆಣಸಿನ್ಕಾಯಿ, ಮೆಣಸಿನ್ಕಾಯಿನೂ ಚೆನ್ನಾಗಿ ಎಣ್ಣೆಯಲ್ಲಿ ಹುರಿಬೇಕು ಅದನ್ನು ಥರ. ಆಮೇಲೆ ಕರಿಬೇವು. ವಿಡಿಯೋನ ಪಾಸ್ ಮಾಡಬೇಡಿ, ಏಕೆಂದರೆ ನಾನು ಡ್ರೈ ಪುಳಿಯೋಗರೆ ಮಾಡೋ ಪುಳಿಯೋಗರೆ ಪುಳಿಯೋಗರೆನೂ ಮಿಕ್ಸ್ ಮಾಡೋದು ತೋರಿಸ್ತಾ ಇದ್ದೀನಿ. ಅದು ಅದಕ್ಕೋಸ್ಕರನೇ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ ಈ ಥರ ರೈಸ್ನ ಆರ್ಲಕ್ಕೆ ಬಿಟ್ಟಿದ್ದೀನಿ. ಸ್ವಲ್ಪ ರೈಸ್ ಆರಬೇಕು, ಅದು ಹಸಿ ಬಿಸಿ ಬಿಸಿ ಇದ್ದಾಗ ಮಿಕ್ಸ್ ಮಾಡಿದರೆ ಟೇಸ್ಟ್ ಇರಲ್ಲ. ನೋಡಿ ಇವಾಗ ಪುಳಿಯೋಗರೆನ ನಾವು ಪಾಕೆಟ್ ಯೂಸ್ ಮಾಡಲ್ಲ, ಲೂಸು ಸಿಗುತ್ತೆ ನಮ್ಮಲ್ಲಿ, ಚೆನ್ನಾಗಿ ಟೇಸ್ಟ್ ಇರುತ್ತೆ. ಸೊ ಅದರಿಂದ ನಾವು ಅದನ್ನೇ ಯೂಸ್ ಮಾಡೋದು, ಲೂಸನ್ನ, ಲೂಸ್ ಪುಳಿಯೋಗರೆನೇ. ತುಂಬ ಈ ಎಮ್ ಟಿ ಆರು ಅಯ್ಯಂಗಾರ್ಗಿಂತ ತುಂಬ ಟೇಸ್ಟ್ ಡಿಫ್ರೆಂಟಾಗಿದೆ ಇದ್ರದ್ದು, ಕ್ವಾಲಿಟಿ ಚೆನ್ನಾಗಿ ಬಂದಿದೆ. ಅರಿಶಿನ ಹಾಕ್ತಾಯಿದ್ದೀನಿ. ಆ ಪುಳಿಯೋಗರೆ ಹಾಕುವಾಗ ಉರಿ ಕಡಿಮೆ ಮಾಡ್ಕೋಬೇಕು. ಆ ಹುಳಿ ಅಂಶದ್ದು ನಮಗೆ ವಾಸನೆ ಬರುತ್ತೆ, ಹುಳಿ ವಾಸನೆ ಕುದೀತಾ ಇರೋದು. ಆವಾಗ ನಾವು ಕೊಬ್ಬರಿ ಹಾಕ್ಕೋಬೇಕು. ಕೊಬ್ಬರಿ ಇಲ್ಲ ಅಂದರೆ ಹಸಿ ಕಾಯಿ ಹಾಕಿದರೆ ಲಾಸ್ಟಿಗೆ ಹಾಕ್ಕೊಳ್ಳಿ. ಈ ಥರ ಒಣ ಕೊಬ್ಬರಿ ಹಾಕ್ತಾಯಿದ್ದರೆ ಮಧ್ಯದಲ್ಲಿ ಪುಳಿಯೋಗರೆ ಪೌಡ್ರ್ ಹಾಕಿದ ತಕ್ಷಣ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಉರಿ ಸ ಚಿಕ್ಕದಾಗೇ ಇರಲಿ. ಈ ಹುಳಿದು ಘಮ ಬರ್ತಾ ಇದೆಯಲ್ಲ, ತುಂಬ ಘಮ ಬರ್ತಾಯಿದೆ, ಆವಾಗ ಗ್ಯಾಸ್ ಆಫ್ ಮಾಡಿ ಉಪ್ಪು ಖಾರ ಹಾಕಿ. ಖಾರ ನಿಮ್ಗೆ ಅನುಕೂಲ ತಕ್ಕಂಗೆ ಹಾಕಿ. ಉಪ್ಪು ಉಪ್ಪು ಕಡಿಮೆ ಹಾಕಿ, ಯಾಕಂದರೆ ಪುಳಿಯೋಗರೆ ಯಾವುದೇ ಪುಳಿಯೋಗರೆಯಲ್ಲಿಯೂ ಉಪ್ಪು ಇದ್ದೇ ಇರುತ್ತೆ. ಪುಳಿಯೋಗರೆಯಲ್ಲಿ ಉಪ್ಪು ಜಾಸ್ತಿ, ಪೌಡ್ರಲ್ಲಿ ಉಪ್ಪು ಇರೋದ್ರಿಂದ ಅಡುಗೆಯಲ್ಲಿ ಒಂದು ಸ್ವಲ್ಪ ಉಪ್ಪು ಕಡಿಮೆ ಹಾಕಿದರೆ ಒಗ್ಗರಣೆ ಹಾಕುವಾಗ ಆಮೇಲೆ ಹಾಕ್ಕೋಬೋದು.
ಈ ಥರ ನೋಡಿ ರೆಡಿ ಆಯಿತು. ರೈಸ್ಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀವಿ. ವಿಡಿಯೋ ಇಷ್ಟ ಆದರೆ ನೀವು ಒಮ್ಮೆ ಮಾಡಿ ನೋಡಿ, ಆಮೇಲೆ ನಮ್ಗೆ ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ಮೆಣಸಿನ್ಕಾಯಿನ ಅದು ಚೆನ್ನಾಗಿ ಎಣ್ಣೆಲಿ ಹುರಿದಿರ್ತೀವಲ್ಲ, ಆ ಎಣ್ಣೆ ಅದರಲ್ಲಿ ಅರ್ಧ ಮುಕ್ ಭಾಗ ಇರುತ್ತೆ. ನಾವು ಆ ಥರ ಪುಡಿ ಮಾಡಿದರೆ ಎಣ್ಣೆಲಿ ಎಣ್ಣೆನೂ ಆಚೆ ಬರುತ್ತೆ ಮತ್ತು ತಿನ್ನಲಿಕ್ಕೆ ಟೇಸ್ಟ್ ಕೊಡುತ್ತೆ. ಇಡೀದಾದರೆ ಆಚೆ ಹಾಕ್ಬಿಡ್ತೀವಿ, ಊಟ ಮಾಡುವಾಗ ಮಧ್ಯದಲ್ಲಿ ಸಿಕ್ಕರೆ ತೆಗೆದುಬಿಡ್ತೀವಿ. ಈ ಥರ ಆದರೆ ತೆಗಿಯೋಕ್ಕಾಗಲ್ಲ, ತುಂಬ ತಿನ್ನುವಾಗ ಸಿಕ್ಕರೆ ಚೆನ್ನಾಗಿರುತ್ತೆ. ಕಡಲೆ ಬೀಜ ಕರ್ಕೊಂಡಿದ್ವಲ್ಲ, ಇವಾಗ ಮಿಕ್ಸ್ ಮಾಡಿ. ಆದಷ್ಟು ಕೈಲೇ ಮಿಕ್ಸ್ ಮಾಡೋದು ಅಭ್ಯಾಸ ಮಾಡ್ಕೋಬೇಕು. ನೋಡಿ ಇವಾಗ ನಾನು ಡ್ರೈ ಪುಳಿಯೋಗರೆ ಮಾಡೋದು ಅಂತ ಹೇಳಿದ್ನಲ್ವ, ರೈಸ್ ಇರುತ್ತೆ, ಬಿಸಿ ರೈಸಲ್ಲೇ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಒಣ ಖಾರ ಪುಡಿ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಎಣ್ಣೆ ಬೇಕಂದರೆ ಹಾಕ್ಕೋಬೋದು, ಬೇಡಂದರೆ ಬಿಡ್ಬೋದು. ನೋಡಿ ಪುಳಿಯೋಗರೆ ಪೌಡ್ರನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಡೈರೆಕ್ಟ್ ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ಪುಳಿಯೋಗರೆ ಪೌಡ್ರು, ಖಾರ, ನಿಮ್ಗೆ ತುಪ್ಪ ಬೇಕಂದ್ರೆ ಹಾಕ್ಕೋಬೋದು, ಎಣ್ಣೆ ಬೇಕಾದ್ರೆ ಹಾಕ್ಕೋಬೋದು, ಉಪ್ಪು ಇಷ್ಟು. ಇದಾಕರೆ ತುಂಬ ಟೇಸ್ಟಾಗಿರುತ್ತೆ. ಇನ್ಸೆಂಟಾಗಿ ಅಂದರೆ ತುಂಬ ಬೇಗ ಮಾಡ್ಕೋಬೋದು, ರುಚಿನೂ ಒಂಥರ ಡಿಫ್ರೆಂಟ್.